ಇಲ್ಲಿ ನಿಂತಿರೋ ಈ ದ್ವಿಚಕ್ರ ವಾಹನಗಳು ಅದ್ಯಾವುದೋ ಸರ್ಕಾರಿ ಯೋಜನೆಯಲ್ಲಿ ಆಯ್ಕೆಯಾದ ಫಲಾನುಭವಿಗಳಿಗೆ ಹಂಚಲು ತಂದು ನಿಲ್ಲಿಸಿದ ವಾಹನಗಳಿರಬಹುದು ಅಂತ ಅನಿಸಬಹುದು. ಹಾಗಂತ ನೀವು ಅಂದ್ಕೋಬಾರದು, ಏಕೆಂದ್ರೆ ಇವು ಕಳ್ಳತನ ಪ್ರಕರಣದಲ್ಲಿ ಪತ್ತೆ ಹಚ್ಚಲಾದ ದ್ವಿಚಕ್ರ ವಾಹನಗಳಿವು. ಅಷ್ಟೇ ಯಾಕೆ, ಆರೋಪಿಗಳನ್ನು ಸಹ ಪೊಲೀಸರು ವಶಕ್ಕೆ ಪಡೆದು ತನಿಖೆ ನಡೆಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಹೌದು, ನಗರದ ವಿವಿಧ ಭಾಗದಲ್ಲಿನ ನಿರ್ಜನ ಪ್ರದೇಶದಲ್ಲಿ ನಿಲ್ಲಿಸುತ್ತಿದ್ದ ದ್ವಿಚಕ್ರ ವಾಹನಗಳನ್ನೇ ಟಾರ್ಗೆಟ್ ಮಾಡಿ ಬೈಕ್ ಹಾಗೂ ಸ್ಕೂಟರ್ಗಳನ್ನ ನಕಲಿ ಚಾವಿಗಳನ್ನ ಬಳಸಿ ಕದಿಯುತ್ತಿದ್ದ ಈ ಗ್ಯಾಂಗ್ ಇದೀಗ ಜೈಲು ಪಾಲಾಗಿದೆ. ಖತರ್ನಾಕ್ ಕಳ್ಳಿ ಪೊಲೀಸರ ವಶಕ್ಕೆ ಸಿಕ್ಕಿದ್ದು ಹೇಗೆ? ರೈಲ್ವೆ ನೌಕರಿ ಇದ್ದರೂ ಅಕ್ಕನ ಕಳ್ಳತನಕ್ಕೆ ಸಾಥ್ ನೀಡುತ್ತಿದ್ದ ತಂಗಿ ಯಾರು? ಹೌದು, ತಂದೆ RPFನ ASI ಆದ್ರೆ ಇತ್ತ ಈಕೆಯ ಗಂಡ ಮತ್ತು ತಂಗಿ ರೈಲ್ವೆ ಉದ್ಯೋಗಿಗಳು. ಇಷ್ಟಿದ್ರೂ ಕಳ್ಳತನವನ್ನು ಮಾಡುತ್ತಿದ್ದ ಈ ಐನಾತಿ ತಂಡವನ್ನ ಪೊಲೀಸರು ಬಂಧಿಸಿದ್ದಾರೆ. ತನ್ನ ಬಾಯ್ ಫ್ರೆಂಡ್ ಜೊತೆ ಸೇರಿ ಬೈಕ್ ಕಳ್ಳತನ ಮಾಡುತ್ತಿದ್ದ ಈ ಲೇಡಿಯನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ರೈಲ್ವೆ ನೌಕರಿ ಇದ್ದರೂ ಅಕ್ಕನ ಕಳ್ಳತನಕ್ಕೆ ತಂಗಿ ಸಾಥ್ ನೀಡುತ್ತಿದ್ದಳು ಎನ್ನಲಾಗಿದೆ. ನಿರ್ಜನ ಪ್ರದೇಶದಲ್ಲಿ ನಿಂತಿದ್ದ ಸ್ಕೂಟಿಗಳನ್ನ ಟಾರ್ಗೆಟ್ ಮಾಡುತ್ತಿದ್ದರು. 6 ತಿಂಗಳ ಅವಧಿಯಲ್ಲಿ 12ಕ್ಕೂ ಅಧಿಕ ಸ್ಕೂಟಿ ಮತ್ತು ಬೈಕ್ಗಳನ್ನ ಕಳ್ಳತನ ಮಾಡಿದ್ದಾರೆ. ಸ್ಕೂಟಿ ಮತ್ತು ಬೈಕ್ ಕಳ್ಳತನ ಮಾಡುತ್ತಿದ್ದವರಿಗೆ ಹುಬ್ಬಳ್ಳಿ ಧಾರವಾಡ ಪೊಲೀಸರು ಕಾನೂನು ಪಾಠ ಮಾಡಿದ್ದಾರೆ. ಅವಳಿ ನಗರದ ಪೊಲೀಸ್ ಆಯುಕ್ತರೇ ಈ ಕುರಿತು ಏನ್ ಹೇಳ್ತಾರೆ ನೀವೇ ನೋಡಿ.
ಹುಬ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ವಿದ್ಯಾನಗರ ಪೊಲೀಸ್ ಠಾಣಾ ಸರಹದ್ನಲ್ಲಿ ಕೆಲವು ಟೂ ವೀಲರ್ ಅಫೆನ್ಸಸ್ ಆಗಿದ್ರ ಹಿನ್ನೆಲೆಯಲ್ಲಿ ಜುರಿಸ್ಟಿಕ್ಷನ್ ACP, inspector, ಸಬ್ ಇನ್ಸ್ಪೆಕ್ಟ್ರುಗಳು ಮತ್ತು ಅವ್ರದ್ದೊಂದು ತಂಡ ಕಾರ್ಯೋನ್ಮುಖರಾಗಿ ಯಾರು ಈ ಒಂದು ಕೃತ್ಯಗಳನ್ನು ಮಾಡಿದ್ದಾರೆ ಅಂತಂದು ಪತ್ತೆ ಮಾಡೋಂಥ ಸಂದರ್ಭದಲ್ಲಿ CCTV ಫುಟೇಜಲ್ಲಿ ಕೆಲವು ಇನ್ಫಾರ್ಮೇಷನ್ನು ಇನ್ಪುಟ್ಸ್ ಸಿಗುತ್ತೆ. ಅದ್ರ ಬೇಸಿಸ್ ಮೇಲೆ ಪತ್ತೆ ಮಾಡುವಂಥ ಪ್ರಯತ್ನ ಮಾಡಿದಾಗ ಒಟ್ಟು 12 ಟೂ ವೀಲರನ್ನು ರಿಕವರಿ ಮಾಡಿದ್ದಾರೆ. ಅದರಲ್ಲಿ 7 ಪ್ರಕರಣಗಳು ಹುಬ್ಬಳ್ಳಿ ವಿದ್ಯಾನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದು, ಕೇಶವಪುರ ಪೊಲೀಸ್ ಠಾಣೆಯಲ್ಲಿ 3, ಹುಬ್ಬಳ್ಳಿ ಉಪನಗರ 1 ಮತ್ತು ಧಾರವಾಡ ಶಹರ ಸೇರಿದಂತೆ ಒಟ್ಟು 12 ಪ್ರಕರಣಗಳು ಇದರಲ್ಲಿ ಪತ್ತೆಯಾಗಿದೆ. ಇದರಲ್ಲಿರುವಂಥ ಆರೋಪಿಗಳೇನಿದ್ದಾರೆ ಇವರು ಎಲ್ಲ ಹುಬ್ಬಳ್ಳಿ ಮೂಲದ ನಿವಾಸಿಗಳೇನೆ. ಇದರಲ್ಲಿ ವಿಶೇಷತೆ ಅಂತಂದರೆ ಹೆಣ್ಮಕ್ಳು ಟೂ ವೀಲರ್ ಅಫೆನ್ಸಸ್ಸಲ್ಲಿ ಇನ್ವಾಲ್ವ್ ಆಗಿರುವಂಥದ್ದು. ಕಿಮ್ಸ್ ಇರ್ಬೋದು ಅಥವಾ ಸಬರ್ಬನ್ ಏರಿಯಾ ಇರ್ಬೋದು, ಕೇಶವಪುರ ಇರ್ಬೋದು, ಆಮೇಲೆ ಎಲ್ಲೆಲ್ಲಿ ಸ್ವಲ್ಪ ಕ್ರೌಡ್ ಜಾಸ್ತಿ ಇರುತ್ತೆ ಮತ್ತು ಟೂ ವೀಲರ್ ಪಾರ್ಕಿಂಗ್ ಮಾಡಿರುವಂಥ ಜಾಗಗಳಲ್ಲಿ ಸಾರ್ವಜನಿಕರ ರೀತಿಯಲ್ಲಿ ಹೋಗ್ಬಿಟ್ಟು ಡೂಪ್ಲಿಕೇಟ್ ಕೀಗಳನ್ನು ಯೂಸ್ ಮಾಡಿ ಆ ಗಾಡಿನ ಎಲ್ಲ ನಿಂತಿರುವಂಥವನ್ನ ಟ್ರೈ ಮಾಡುವಂಥದ್ದು. ಟ್ರೈ ಮಾಡಿದಾಗ ಅಕಸ್ಮಾತ್ ಯಾವ್ದಾದ್ರು ಸಕ್ಸಸ್ಫುಲಿ ಸಿಕ್ತು ಅಂತಂದರೆ ಅದನ್ನು ತೊಗೊಂಬಿಟ್ಟು ಅವ್ರ ಮನೆ ಹತ್ರ ಒಂದು ಕಡೆ ನಿಲ್ಲಿಸ್ಕೊಂಡು ಆಮೇಲೆ ಅವ್ರದ್ದೊಂದು 4-5 ಜನರ ತಂಡ ಇದೆ, ಆ ತಂಡದಲ್ಲಿ ಮಾತಾಡಿಕೊಂಡು ಸಾರ್ವಜನಿಕರಿಗೆ ಗಾಡಿ ಅರ್ಜೆಂಟು ಮಾರಾಟ ಮಾಡಬೇಕಿತ್ತು ಅಂತ 5,000 10,000 ಈ ಥರ ಕೊಡುವಂಥದ್ದು. ಡಾಕ್ಯುಮೆಂಟ್ಸ್ ಎಲ್ಲ ಉಳಿದಿದ್ದು ತಂದು ಕೊಟ್ಟ ಮೇಲೆ ಉಳಿದಿದ್ದು ದುಡ್ಡು ಕೊಡಿ ಅಂತಂದು ಒಂದು 15,000 20,000 25,000 ಈ ಥರ ಬೆಲೆ ಕಟ್ಟುವಂಥದ್ದು ಗಾಡಿಗಳಿಗೆ. ಅದು ಯಾವ ಮಾಡಲ್ಲು ಮತ್ತು ಯಾವ ಇಯರಲ್ಲಿ ಸೆಲ್ ಆಗಿದ್ದು, ಅದರದ್ದೆಲ್ಲ ಡೀಟೇಲ್ಸು ರಫಾಗಿ ನೋಟ್ ಮಾಡ್ಕೊಂಬಿಟ್ಟು ಅದ್ರ ಬೇಸಿಸ್ ಮೇಲೆ ಮೋಸ ಮಾಡೋವಂಥ ಒಂದು ಜಾಲ ಮಾಡಿದರು. ಇದರಲ್ಲಿ ರೇಷ್ಮಾ ಅಂತ ಒಂದು ಹೆಂಗಸು, ಆಕೆ ಕೇಶವಪುರ ಭಾಗದವಳು. ಅದೇ ರೀತಿ ರವಿ ಅನ್ನುವಂಥವನು, ಅವನು ಮತ್ತು ಈಕೆ ಭಾಳ ಹತ್ರದಲ್ಲಿರ್ತಾರೆ, ಒಳ್ಳೆ ಒಡನಾಟ ಇರುತ್ತೆ ಅವರಲ್ಲಿ. ಮತ್ತು ಇವರಿಬ್ಬರು ಹೆಚ್ಚು ಟೂ ವೀಲರ್ ಅಫೆನ್ಸಸ್ ಮಾಡಿರುವಂಥದ್ದು ಕಂಡು ಬಂದಿದೆ. ಅದಾದಮೇಲೆ ಅದು ತೊಗೊಂಡೋಗ್ಬಿಟ್ಟು ಆಸ್ಮಾ ಬಾನು ಮತ್ತು ಮುಬಾರಕ್ ಅಂತ ಇಬ್ಬರಿದ್ದಾರೆ, ಆಮೇಲೆ ದಸ್ತಗೀರ್ ಅಂತ. ಇವರು ಆಸ್ಮಾ ಬಾನು ಮತ್ತು ಮುಬಾರಕ್ ಅನ್ನುವಂಥವ್ರು ಗಾಡಿಗಳನ್ನು ಡಿಸ್ಪೋಸ್ ಮಾಡುವಂಥದ್ದು, ಕ್ಲೈಂಟ್ನ ಹುಡುಕ್ಬಿಟ್ಟು ಡಿಸ್ಪೋಸ್ ಮಾಡೋಂಥ ಕೆಲಸ ಮಾಡ್ತಿರ್ತಾರೆ. ಮತ್ತು ಇವೆಲ್ಲ ಸಂಪೂರ್ಣ ಪ್ರಕ್ರಿಯೆಯಲ್ಲಿ ಗಾಡಿ ಕದ್ದ ತಕ್ಷಣ ಇಮಿಡಿಯೇಟ್ ನಂಬರ್ ಪ್ಲೇಟ್ ಚೇಂಜ್ ಮಾಡುವಂಥದ್ದು, ಆಮೇಲೆ ಬೇರೆ ಏನಾದರೂ ಆ ಗಾಡಿ ಮೇಲೆ ಐಡೆಂಟಿಟಿ ಮಾರ್ಕ್ಸ್ ಇದ್ದರೆ, ಯಾವುದಾದ್ರು ಹೆಸ್ರುಗಳು ಬರ್ದಿರೋದು, ದೇವ್ರ ಹೆಸ್ರುಗಳು ಬರ್ದಿರೋದು, ಪೋಸ್ಟರ್ಸು, ಅದೇನಾದರೂ ಸ್ಟಿಕ್ಕರ್ಸ್ ಅಂಟು ಹಾಕಿರೋದು, ಅದನ್ನೆಲ್ಲ ತೆಗೆದ್ಬಿಟ್ಟು ಆ ಓನರ್ ಎದುರಿಗೆ ಆ ಗಾಡಿ ಹೋದ್ರೂ ಅದು ಅವ್ರದ್ದು ಅಂತ ಗೊತ್ತಾಗಬಾರ್ದು, ಅಷ್ಟು ನೀಟಾಗಿ ಎಲ್ಲ ರೆಡಿ ಮಾಡಿಬಿಟ್ಟು ಡಿಸ್ಪೋಸ್ ಮಾಡೋಂಥ ಕೆಲಸ ಮಾಡ್ತಿದ್ರು. ಇದರಲ್ಲಿ ಮುಬಾರಕ್ ಅನ್ನೋನ್ ಮೇಲೆ ಈ ಹಿಂದೆ ಸವಣೂರು ಪೊಲೀಸ್ ಠಾಣೆಯಲ್ಲಿ ಒಂದು 2023ರಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಈ ರೇಷ್ಮಾ, ರವಿ, ಆಸ್ಮಾ ಬಾನು ಮತ್ತು ದಸ್ತಗೀರ್ ಅವ್ರ ಮೇಲೆ ಸದ್ಯ ಪ್ರಕರಣ ದಾಖಲಾಗಿರುವಂಥದ್ದು ಯಾವುದು ಕಂಡು ಬಂದಿಲ್ಲ. ಬಟ್ ಇನ್ನೂ ನಾವು ನ್ಯಾಯಾಲಯದ ಮುಂದೆ ಹಾಜರು ಮಾಡಿ ವಶಕ್ಕೆ ತೊಗೊಂಡು ಮತ್ತು ಫರ್ದರ್ ವಿಚಾರಣೆಯನ್ನು ಮಾಡಬೇಕಾಗಿದೆ. ಒಟ್ಟು 12 ಪ್ರಕರಣಗಳಲ್ಲಿನ 12 ಟೂ ವೀಲರನ್ನು ನಾವು ಪತ್ತೆ ಮಾಡಿದ್ದೀವಿ. ಇದರಲ್ಲಿ ಆಸ್ಮಾ ಬಾನು ಮತ್ತು ಮುಬಾರಕ್ ಅನ್ನೋರು ರೈಲ್ವೆ ಎಂಪ್ಲಾಯೀಸ್, ರೈಲ್ವೇದಲ್ಲಿ ಹೆಲ್ಪರ್ಸ್ ಕೆಲಸ, ಪರ್ಮನೆಂಟ್ ಜಾಬ್ ಅವ್ರದ್ದು, ಅದು ಮಾಡ್ತಾರೆ. ಅದ್ರ ಜೊತೆಗೆ ಮೋಸ್ಟ್ಲಿ ಫ್ರೀ ಟೈಮ್ ಇದ್ದಾಗ ಈ ಕೆಲಸ ಕೂಡ ಮಾಡ್ತಿದ್ರು ಅಂತ ಅನ್ಸುತ್ತೆ. ಅಲ್ಲ, ತಂದೆ ತಾಯಿಗಳದ್ದು ನಾವು ಹೇಳಲಿಕ್ಕೆ ಇಷ್ಟಪಡಲ್ಲ, ಯಾಕಂದರೆ ಈ ಕೃತ್ಯ ಮಾಡೋಂಥದ್ದು ಯಾವ ತಂದೆ ತಾಯಿ ಹೇಳ್ಕೊಡ್ತಾರೆ ಕಳ್ಳತನ ಮಾಡ್ಕೊಂಬನ್ನಿ ಅಂತ. ಹಂಗಾಗಿ ನಾವು ಮಾಹಿತಿಯನ್ನು ತಂದೆ ತಾಯಿ ಅವ್ರ ಪೇರೆಂಟ್ಸು ಇನ್ನೊಂದು ಮತ್ತೊಂದು ಯಾವುದೂ ಕೊಡೋಕ್ಕಾಗಲ್ಲ. ಯಾರು ನಮಗೆ ಆರೋಪಿಗಳಿದ್ದಾರೆ ಆರೋಪಿಗಳ ಬಗ್ಗೆ ಮಾಹಿತಿಯನ್ನು ಕೊಡ್ಬೋದು. ವೆರಿ ಅನ್ಫಾರ್ಚುನೇಟ್, ಈ ಆಸ್ಮಾ ಬಾನು ಮತ್ತು ಮುಬಾರಕ್ ಏನಿದ್ದಾರೆ ಇವರು ರೈಲ್ವೆ ಎಂಪ್ಲಾಯೀಸ್ ಆಗಿ ಕೈ ತುಂಬ ಸಂಬಳ ಬರ್ತಿದ್ರು ಕೂಡ ಇಂಥ ಒಂದು ಕೃತ್ಯ ಮಾಡಿರುವಂಥದ್ದು ಭಾಳ ಶಾಕಿಂಗ್ ನಮಗೂ. ಮತ್ತು ಹೆಣ್ಮಕ್ಳು ಈ ಥರ ಟೂ ವೀಲರು ಕದ್ದು ಡಿಸ್ಪೋಸ್ ಮಾಡ್ತಿರೋವಂಥದ್ದು ನಮಗಷ್ಟು ನಾವು ನೋಡಿಲ್ಲ ನಮ್ಮ ಸರ್ವೀಸಲ್ಲಿ. ಸೊ ಹಂಗಾಗಿ ಇದ್ರ ಜೊತೆಗೆ ಇನ್ನು ಯಾರ್ಯಾರು ಇವರಿಗೆ ಸಹಕರಿಸ್ತಿದ್ರು ಅನ್ನುವಂಥದ್ದೆಲ್ಲ ಪತ್ತೆ ಮಾಡಿ ನಮ್ಮ ಅಧಿಕಾರಿಗಳಿಗೆ ಸೂಚನೆ.
ಉದ್ದೇಶ ಏನಾಗಿತ್ತು ಸರ್? ಏನು ಮಾಡಿದ್ರು?
ಈಗ 2023 ಆಮೇಲೆ 24ರಲ್ಲಿ ಆಗಿರುವಂಥದ್ದು. ನಮಗೆ ಆರೋಪಿಗಳು ನೋಡ್ರಿ ಹೆಂಗೆ ಮಾಡ್ತಾರೆ, ಕಳ್ಳರಾಗಲಿ ಅಥವಾ ಯಾರೇ ಮನೆ ಕಳ್ಳತನ ಮಾಡಿರೋ ರಾಬರಿ, ಯಾವ ಪೊಲೀಸರು ಪತ್ತೆ ಮಾಡಿರ್ತಾರೋ ಅವನು ಮಾತ್ರ ಒಪ್ಕೋತಾರೆ ಜನರಲಿ. ಹಾಂ, ನಾನು 2012ರಿಂದ ಮಾಡ್ತಿದ್ದೆ, 16ರಿಂದ ಮಾಡ್ತಿದ್ದೆ, ಯಾವುದೂ ಹೇಳೋದಿಲ್ಲ. ನಮ್ಗೆ ಯಾವುದೇ ವಿತ್ ಎವಿಡೆನ್ಸ್ ಕ್ರಾಸ್ ವೆರಿಫೈ ಮಾಡ್ತೀವಿ, ಹೌದು ಸರ್ ಅದೊಂದು ಮಾಡಿದ್ದೆ ಅಂತ ಹೇಳ್ತಾರೆ. ಇವಾಗ ಫಸ್ಟ್ ಹಿಡ್ಕೊಂಡಾಗ ಇದೊಂದೇ ಕೇಸ್ ನಾನು ಮಾಡಿದ್ದು, ಏನೋ ಅಂತ ಎಲ್ಲ ಹೋಗೋದಿತ್ತು ಎಮರ್ಜೆನ್ಸಿ, ಹಂಗಾಗಿ ನನ್ನ ಗಾಡಿ ಅಂತ ಮಿಸ್ ಆಗಿ ತೊಗೊಂಬಂದೆ ಅನ್ನೋದಿತ್ತು ಸ್ಟಾರ್ಟ್ ಆಗುತ್ತೆ ಟೂ ವೀಲರ್ ಅಫೆನ್ಸಸ್ಸಲ್ಲಿ. ಆಮೇಲೆ ಎಷ್ಟೆಷ್ಟು ಗಾಡಿಗಳು ನಮಗೆ ಸಿಗ್ತವೆ, ಎಷ್ಟೆಷ್ಟು ಆರೋಪಿಗಳು ನಮಗೆ ಸಿಗ್ತಾ ಹೋಗ್ತಾರೆ, ಅದ್ರ ಮೇಲೆ ಎಷ್ಟಾಗಿರ್ತವೆ ಅಷ್ಟೇ ನಮಗೆ ಸಿಕ್ಕಿರೋ ಅಷ್ಟೇ ಗೊತ್ತಾಗ್ತವೆ, ಬೇರೆ ಯಾವ್ದು ಮಾಡಿದ್ದಾರೆ ಅವರು ಅನ್ನೋಂಥದ್ದು ಗೊತ್ತಾಗಲ್ಲ. ಅಷ್ಟಾಗಿಯೂ ಕೂಡ ನಮ್ಮ ಪ್ರಯತ್ನ ಮಾಡ್ತಾ ಇದ್ದಾರೆ.
ಈ ಹಿಂದೆ ಏನಾದ್ರು ದಾಖಲಾಗಿತ್ತು ಸರ್ ಆರೋಪ.
ಆರೋಪಿತರಲ್ಲಿ ಮುಬಾರಕ್ ಅನ್ನೋನ್ ಮೇಲೆ ಒಂದು ಪ್ರಕರಣ ದಾಖಲಾಗಿದೆ. ಅದು ಹೊರತುಪಡಿಸಿ ಬೇರೆ ಯಾರ ಮೇಲೂ ಪ್ರಕರಣ ದಾಖಲಾಗಿರೋದು ನಮಗೆ ಸದ್ಯಕ್ಕೆ ಗೊತ್ತಿಲ್ಲ. ಇನ್ನು ಬೇರೆ ಬೇರೆ ರೀತಿಯಲ್ಲಿ ಅವ್ರದ್ದು ಇನ್ಪುಟ್ಸ್ ಹಾಕ್ಬಿಟ್ಟು ಸರ್ಚ್ ಮಾಡಿದಾಗ ನಮ್ಮ ಪೊಲೀಸ್ ಸಿಟಿಲಿ ಸಿಕ್ಕರೂ ಸಿಗ್ಬೋದು. ಅದ್ರ ಜೊತೆಗೆ ಇವಾಗಲೇ 12 ಪ್ರಕರಣ ಆಗುತ್ತೆ ಇವ್ರದ್ದು. ಈ 12 ಪ್ರಕರಣದಲ್ಲಿ ಇದರಲ್ಲಿ ಯಾರೋ ಒಬ್ಬರು ಕದ್ದು ಇನ್ನು ಉಳಿದವರು ರಿಸೀವರ್ ಆ ಥರ ಅಲ್ಲ, ಎಲ್ಲ ಪರಸ್ಪರ ಪರಿಚಯ ಇರುವಂಥವ್ರು ಒಬ್ರಿಗೊಬ್ರು ಮಾತಾಡ್ಕೊಂಡು ಈ ಕೆಲಸ ಮಾಡೋಣ, ಆರಾಮಾಗಿ ದುಡ್ಡಾಗುತ್ತೆ, ಈಸಿ ಮನಿ ಅಷ್ಟೇ.
ಸರ್, ಏನು ಲ್ಯಾವಿಶ್
ಮುಬಾರಕ್ ಅಸ್ಮಾ ಬಾನು ಏನು ಗಂಡ
ಇಲ್ಲ, ಅದು ಗೊತ್ತಿಲ್ಲ ನನಗೆ ಗಂಡ ಹೆಂಡತಿ ಅಂತ. ಒಂದೇ ಮನೇಲಿ ಇರ್ತಾರೆ ಅಂತ ಹೇಳ್ತಾರೆ, ಗಂಡ ಹೆಂಡ್ತಿನ ಏನೋ ಗೊತ್ತಿಲ್ಲ.
ಸರ್, ಸಾಮಾನ್ಯ ಎಂಪ್ಲಾಯ್ ಆದ್ರೂ ಈ ಮಾಡ್ಲಿಕ್ಕೆ ಲ್ಯಾವಿಶ್ ಏನಾದ್ರು
ಮಾಡ್ಬೇಕಾರೆ ಹಣದ ಪರಿಸ್ಥಿತಿ ಫ್ಲಾಗಿ ಮಾಡ್ತಾರೆ.
ಈಗ ನೋಡಿ, ರೈಲ್ವೆ ಎಂಪ್ಲಾಯೀಸ್ ಅಂತಂದರೆ ಹೆಲ್ಪರ್ಸ್ ಅಂದರೆ ಕನಿಷ್ಠ 40-50 ಸಾವಿರ ಸಂಬಳ ಇರುತ್ತಲ್ಲ, ಪರ್ಮನೆಂಟ್ ಗೌರ್ಮೆಂಟ್ ಜಾಬ್. ಸಂಬಳ 10,000ದಲ್ಲೂ ಗೌರವಯುತವಾಗಿ ಜೀವನ ಮಾಡ್ತಿರೋರು, 5,000 ಬಂದರೂ ಗೌರವಯುತವಾಗಿ ಜೀವನ ಮಾಡ್ತಿರೋರು ಎಷ್ಟು ಜನ ಇರ್ತಾರೆ. ಕೆಲವೆಲ್ಲ ಪ್ರೈವೇಟ್ ಸ್ಕೂಲ್ಗಳು ಟೀಚರ್ಗಳು ಇರ್ತಾರೆ, ಅವರೆಲ್ಲ ಅವ್ರಿಗೆ 5,000 6,000 ಕೊಡ್ತಿರ್ತಾರೆ. ಅಂದರೆ ಎಷ್ಟು ರೆಸ್ಪೆಕ್ಟ್ಫುಲ್ಲಾಗಿ ಜೀವನ ಮಾಡ್ತಾರೆ. ಮತ್ತು ಎಷ್ಟೋ ಕಡೆ ಹೋಗ್ಬಿಟ್ಟು ಗಾರ್ಮೆಂಟ್ಗಳಲ್ಲಿ ಕೆಲಸ ಮಾಡ್ತಾರೆ, ಹೋಗಿ ಹೋಟ್ಲುಗಳಲ್ಲಿ ಕೆಲಸ ಮಾಡ್ತಾರೆ, ಬಾಂಡೆ ತಿಕ್ಕುವಂಥ ಕೆಲಸ ಮಾಡ್ತಾರೆ. ಇವ್ರಿಗೆ 40-50 ಸಾವಿರ ಸಂಬಳ ಬಂದರೂ ಇವರು ಕಳ್ಳತನಕ್ಕೆ ಆಗಿದ್ದಾರೆ ಅಂತಂದರೆ ಅವ್ರ ಉದ್ದೇಶನೇ ಕ್ರಿಮಿನಲ್ ಇಂಟೆನ್ಷನ್ಸ್ ಅಷ್ಟೇ. ಈಸಿ ಮನಿ ಬೇಕು, ದುಡ್ಡು ಜಾಸ್ತಿ ಬೇಕು. ದುಡ್ಡು ಬಂದಮೇಲೆ ಮತ್ತೆ ಆಟೋಮೆಟಿಕ್ಕಾಗಿಂತ ಕಳ್ಳ ದುಡ್ಡು ಬಂದಾಗ ಬೇರೆ ಬೇರೆ ರೀತಿ ವ್ಯವಹಾರಗಳು ಸ್ಟಾರ್ಟ್ ಆಗುತ್ತೆ. ಹಾಂ,
ಐಷಾರಾಮಿ ಜೀವನ.
ಅಲ್ಲ, ಅವ್ರದ್ದು ಸ್ವಲ್ಪ ಗ್ಯಾಲರಿಲಿರೋ ಫೋಟೋಗಳು ಅವೆಲ್ಲ ನೋಡಿದರೆ ಐಷಾರಾಮಿ ಜೀವನದ ಬಗ್ಗೆ ಕನಸಿರುವಂಥವ್ರು ಅನ್ನೋ ರೀತಿ ಕಾಣುತ್ತೆ.
Okay sir, thank you sir. ಹೆಣ್ಮಕ್ಳು.
ಇದೀಗ ಕಳ್ಳತನ ಆರೋಪದಲ್ಲಿ ಬಂಧಿತಳಾಗಿರುವ ರೇಷ್ಮಾ ಮತ್ತು ರವಿ ಇಬ್ಬರು ಕೂಡ ಟೀಮ್ ಕಟ್ಟಿಕೊಂಡು ಬೈಕ್ ಕದಿಯುತ್ತಿದ್ದರು. ರೈಲ್ವೆ ಗುತ್ತಿಗೆ ನೌಕರಳಾದ ಆಸ್ಮಾ ಮುಬಾರಕ್ ದಸ್ತಗೀರ್ ಸಾಥ್ ನೀಡುತ್ತಿದ್ದರು ಎನ್ನಲಾಗಿದೆ. ರೇಷ್ಮಾಗೆ ಇಮ್ತಿಯಾಜ್ ಎನ್ನುವ ರೈಲ್ವೆ ನೌಕರನ ಜೊತೆ ಮದುವೆಯಾಗಿತ್ತು ಎನ್ನಲಾಗಿದೆ. ಹೀಗಿದ್ದರೂ ರವಿ ಎನ್ನುವ ಬಾಯ್ ಫ್ರೆಂಡ್ ಜೊತೆಗೆ ಅಕ್ರಮ ಸಂಬಂಧ ಇಟ್ಟುಕೊಂಡು ಸುತ್ತಾಡುತ್ತಿದ್ದಳು ಎನ್ನಲಾಗಿದೆ. ರವಿ ಜೊತೆಗೆ ಸೇರಿ ಸ್ಕೂಟಿ ಮತ್ತು ಬೈಕ್ ಕಳ್ಳತನ ಮಾಡುತ್ತಿದ್ದ ರೇಷ್ಮಾ ಹಾಗೆ ಮಾರಾಟ ಮಾಡಲು ಸಹಾಯ ಮಾಡುತ್ತಿದ್ದ ಆಸ್ಮಾ ಹಾಗೂ ಮುಬಾರಕ್ ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ದಾರೆ. ಸುಶಿಕ್ಷಿತ ಸ್ಕೂಟಿ ಕಳ್ಳರ ವಿಶೇಷ ಕಾರ್ಯಾಚರಣೆಯನ್ನು ನಡೆಸಿದ ಹುಬ್ಬಳ್ಳಿಯ ವಿದ್ಯಾನಗರ ಪೊಲೀಸರು ಬಂಧಿತರಿಂದ ಒಟ್ಟು 12 ಸ್ಕೂಟಿಗಳನ್ನು ಜಪ್ತಿ ಮಾಡಲಾಗಿದೆ.